ನೀವು ಮಾಡ್ಕೊಳೋ ಲಾಸು ಆಪ್ಷನ್ ಸೆಲ್ಲರ್ಗೆ ಪ್ರಾಫಿಟ್ ಆಗಿ ಬರುತ್ತೆ. ಇಲ್ಲಿ ಆಪ್ಷನ್ ಬೈಯಿಂಗಿಗೆ ನಿಮಗೆ 10,000 ರೂಪಾಯಿ ಸಾಕು. ನಿಮ್ಮ ಕ್ಯಾಪಿಟಲ್ಗೆ 10,000 ರುಪೀಸ್ ಇದ್ದರೆ ಸಾಕು ನಿಮಗೆ ಆಪ್ಷನ್ ಬೈಯಿಂಗ್ ಮಾಡೋದಕ್ಕೆ. ಆಮೇಲೆ ಯಾರ್ಯಾರು ಸ್ಟಾಕ್ ಮಾರ್ಕೆಟ್ನ ಕನ್ಸಿಸ್ಟೆಂಟಾಗಿ ದುಡಿಬೇಕು ಅಂತ ಇರ್ತೀರಾ, ಅವರಿಗೆ ಆಪ್ಷನ್ ಸೆಲ್ಲಿಂಗ್ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಆಪ್ಷನ್ಸಲ್ಲಿ ಟ್ರೇಡ್ ಮಾಡ್ತಾ ಇದ್ದೀರಾ? ಆಪ್ಷನ್ಸಲ್ಲಿ ಟ್ರೇಡ್ ಮಾಡಿ ನಿಮಗೆ ಲಾಸ್ ಆಗ್ತಾ ಇದೆಯಾ? ಏನು ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ದೀರಾ, ಆಪ್ಷನ್ ಸೆಲ್ಲಿಂಗ್ ಮಾಡ್ತಾ ಇದ್ದೀರಾ? ಬನ್ನಿ, ಡಿಫ್ರೆನ್ಸ್ ಬಿಟ್ವೀನ್ ಆಪ್ಷನ್ ಬೈಯಿಂಗ್ ಹಾಗೂ ಆಪ್ಷನ್ ಸೆಲ್ಲಿಂಗ್ ನೋಡೋಣ. ಆ್ಯಸ್ ಪರ್ ಸೆಬಿ ರಿಪೋರ್ಟ್, ಸೆಬಿ ಹೇಳೋ ಪ್ರಕಾರ 93% ಜನ ಆಪ್ಷನ್ ಬೈಯಿಂಗಲ್ಲಿ ಲಾಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಕಾರಣ ಇರ್ಬೋದು ಗೊತ್ತಾ? Due to lack of knowledge. ನಮಸ್ಕಾರ, ಸೂರಜ್ ಅಂತ ಟ್ರೇಡರ್ಸ್ ಗುರುಕುಲ್ ಸೆಂಟ್ರಿಂದ. ಬನ್ನಿ, ಇವತ್ತಿನ ವೀಡಿಯೋಲ್ಲಿ ನೋಡೋಣ ಡಿಫ್ರೆನ್ಸ್ ಬಿಟ್ವೀನ್ ಆಪ್ಷನ್ ಬೈಯಿಂಗ್ ಹಾಗೂ ಆಪ್ಷನ್ ಸೆಲ್ಲಿಂಗ್. ಸೊ ಯಾಕೆ ಜನರು ಆಪ್ಷನ್ ಬೈಯಿಂಗಲ್ಲಿ ಲಾಸ್ ಮಾಡ್ಕೊತಾ ಇದ್ದಾರೆ? Because ಅವ್ರಿಗೆ ಲ್ಯಾಕ್ ಆಫ್ ನಾಲೆಡ್ಜ್. ಅಂದರೆ ಅವ್ರಿಗೆ ಅಷ್ಟು ಕ್ಲೀನಾಗಿ ತೀಟಾ ಡಿಕೆ ಅನ್ನೋ ಕಾನ್ಸೆಪ್ಟ್ ಗೊತ್ತಿಲ್ಲ. ಒಂದು ಎಕ್ಸಾಂಪಲ್ ಮುಖಾಂತರ ತೀಟಾ ಡಿಕೆ ಅಂದರೆ ಏನು ಅಂತ ಕಲ್ತ್ಕೊಳ್ಳೋಣ. ಒಂದು ಬಿಸಿಲಲ್ಲಿ ನೀವು ಒಂದು ಐಸ್ ಕ್ಯಾಂಡಿ ಕೈಯಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ? ಕರ್ಗೋಗುತ್ತೆ. ಒಬ್ಬ ಆಪ್ಷನ್ ಬೈಯರ್ಗೆ ಮೊಮೆಂಟಮ್ ಬೇಕು. ಒಬ್ಬ ಆಪ್ಷನ್ ಬೈಯರ್ಗೆ ಲಾಭ ಆಗಬೇಕು ಅಂದರೆ ಅವ್ನು ತೊಗೊಂಡಿರೋ ಪೊಸಿಷನ್ ಫಾಸ್ಟಾಗಿ ಹಿಂಗೆ ಹೋಗಬೇಕು. ಆದರೆ ಒಬ್ಬ ಆಪ್ಷನ್ ಸೆಲ್ಲರ್ಸ್ಗೆ ಮಾರ್ಕೆಟ್ ಮೇಲ್ಗಡೆ ಹೋದರೂ ದುಡ್ಡು, ಮಾರ್ಕೆಟ್ ಸೈಡ್ ವೇಸ್ ಇದ್ರೂ ದುಡ್ಡು, ಮಾರ್ಕೆಟ್ ಕೆಳಗಡೆ ಹೋದರೂ ದುಡ್ಡು. ಸೊ ಈ ಒಂದು ರೇಷಿಯೋ ಇದ್ದಾಗ ಆಪ್ಷನ್ ಸೆಲ್ಲಿಂಗು ಬೆಸ್ಟ್. ಅದಕ್ಕೆ ಆಪ್ಷನ್ ಬೈಯಿಂಗಲ್ಲಿ ನೀವು ದುಡ್ಡು ಮಾಡೋಕ್ಕಾಗಲ್ಲ. ಯಾಕಂದರೆ ಅಕಸ್ಮಾತ್ ಆಪ್ಷನ್ ಬೈಯಿಂಗಲ್ಲಿ ಮಾರ್ಕೆಟ್ ಸ್ಲೋ ಆಗಿ ಹಿಂಗೆ ಹೋಗ್ತಾ ಇದ್ರೆ ನಿಮ್ಮ ದುಡ್ಡು ಐಸ್ ಕ್ಯಾಂಡಿ ಥರ ಕರ್ಗೋಗ್ಬಿಡುತ್ತೆ. ಆವಾಗ ನೀವು ಲಾಸ್ ಮಾಡ್ಕೊತೀರ. ನೀವು ಮಾಡ್ಕೊಳೋ ಲಾಸು ಆಪ್ಷನ್ ಸೆಲ್ಲರ್ಗೆ ಪ್ರಾಫಿಟ್ ಆಗಿ ಬರುತ್ತೆ. ಸೊ ಅದರಿಂದ ಆಪ್ಷನ್ ಸೆಲ್ಲರ್ಗೆ ಅಕ್ಯುರಸಿ ಜಾಸ್ತಿ. ಅದೇ ಥರ ಒಬ್ಬ ಆಪ್ಷನ್ ಬೈಯರ್ ಅಂದರೆ 33% ಅಕ್ಯುರಸಿ, 33% ಪ್ರಾಫಿಟೇಬಲ್ ಅಷ್ಟೇ. ಅಂದರೆ 100 ಜನದಲ್ಲಿ 33 ಜನ ಪ್ರಾಫಿಟ್ ಮಾಡ್ತಾರೆ ಅಷ್ಟೇ. ಆದರೆ ಆಪ್ಷನ್ ಸೆಲ್ಲಿಂಗಲ್ಲಿ 67% ವಿನ್ನಿಂಗ್ ಪ್ರಾಬಬಿಲಿಟಿ. ಆಪ್ಷನ್ ಸೆಲ್ಲಿಂಗಲ್ಲಿ 67% ಪ್ರಾಬಬಿಲಿಟಿ, ವಿನ್ನಿಂಗ್ ಪ್ರಾಬಬಿಲಿಟಿ. ಈ 33% ಪ್ರಾಫಿಟೇಬಲ್ ಮಾಡೋರು ಯಾರು ಅಂದರೆ ಮಾರ್ಕೆಟ್ ವೊಲಟೈಲಿಟಿ ಜೊತೆಗೆ ಟ್ರೇಡ್ ಮಾಡೋರು. ಅಂದರೆ ಮಾರ್ಕೆಟು ಮೇಲ್ಗಡೆ ಹೋಗ್ತಾ ಇದ್ರೆ ಅಥವಾ ಕೆಳಗಡೆ ಹೋಗ್ತಾ ಇದ್ರೆ ಆ ಡೈರೆಕ್ಷನಲ್ಲಿ ಟ್ರೇಡ್ ತೊಗೊಳೋರು. ಆದರೆ ಒಬ್ಬ ಆಪ್ಷನ್ ಸೆಲ್ಲರ್ ಆದವನಿಗೆ ಮಾರ್ಕೆಟ್ ಎನಿ ಮೂಮೆಂಟ್, ಮಾರ್ಕೆಟ್ ಮೇಲ್ಗಡೆನಾದರೂ ಹೋಗ್ಬೋದು, ಕೆಳಗಡೆನಾದರೂ ಹೋಗ್ಬೋದು, ಸೈಡ್ ವೇಸ್ ಆದರೂ ಹೋಗ್ಬೋದು, ಎಂಥ ಮೂಮೆಂಟ್ ಆದ್ರೂ ಒಬ್ಬ ಆಪ್ಷನ್ ಸೆಲ್ಲರ್ ಪ್ರಾಫಿಟ್ ಮಾಡ್ಬೋದಲ್ಲ. ಸೊ ಅಕ್ಯುರಸಿ ಟ್ರೇಡ್ ಹಾಗೂ ಕನ್ಸಿಸ್ಟೆಂಟ್. ಒಬ್ಬ ಆಪ್ಷನ್ ಬೈಯರ್ ಮಾಡೋನು 90% ಆಪ್ಷನ್ ಬೈಯರ್ಸ್ ಲಾಸ್ ಮಾಡ್ತಾರೆ ಅಂತ ಸೆಬಿ ಅವ್ರು ಯಾಕೆ ರಿಪೋರ್ಟ್ ಕೊಟ್ಟಿದ್ದಾರೆ ಅಂದರೆ, ಇವಾಗಿನ ಡೇಟಲ್ಲಿ ಆಪ್ಷನ್ ಬೈಯರ್ಸು ಜಾಸ್ತಿ ಗ್ಯಾಂಬಲ್ ಮಾಡ್ತಾ ಇದ್ದಾರೆ ಆಪ್ಷನ್ ಬೈಯಿಂಗಲ್ಲಿ. ಅಂದರೆ ಅವರು 1,000 ರೂಪಾಯಿ ಹಾಕೋದು 1 ಲಕ್ಷ ರೂಪಾಯಿ ಬೇಕು ಅನ್ನೋ ಥರ, ಅಥವಾ 1,000 ರೂಪಾಯಿ ಹಾಕೋದು 10,000 ರೂಪಾಯಿ ದುಡಿಬೇಕು ಅನ್ನೋ ಥರ. ಸೊ ಆ ಥರ ಯಾರೂ ಮಾಡೋಕ್ಕಾಗೋದಿಲ್ಲ. ಒಬ್ಬ ಆಪ್ಷನ್ ಸೆಲ್ಲರು ಪ್ರೊಫೆಷ್ನಲ್ ಆಗಿ ಒಂದು ಬಿಸ್ನೆಸ್ ರೀತಿಯಲ್ಲಿ ನೋಡ್ತಾನೆ. ಅಂದರೆ ಅವನಿಗೆ ಅವ್ನು ಹಾಕಿರೋ ಬಂಡವಾಳಕ್ಕೆ ತಿಂಗಳಿಗೆ 4ರಿಂದ 5% ಬಂದರೆ ಅದು ಒಂದು ಡೀಸೆಂಟ್ ಪ್ರಾಫಿಟ್. ಸೊ ನೀವು ಬ್ಯಾಂಕ್ FDಯಲ್ಲಿ 6%, 6ರಿಂದ 7% ಕೊಡ್ತಾರೆ ಬ್ಯಾಂಕ್ FDಯಲ್ಲಿ. ಅದೇ ಥರ ನಿಮಗೆ ಮ್ಯೂಚುವಲ್ ಫಂಡಲ್ಲಿ 13ರಿಂದ 14% ಬರುತ್ತೆ. ಆದರೆ ನೀವು ಆಪ್ಷನ್ ಸೆಲ್ಲಿಂಗ್ನ ಕಲ್ತು ನೀವು ತಿಂಗಳಿಗೆ 4ರಿಂದ 5% ದುಡಿಬೋದಲ್ವಾ? ಆದರೆ ಜನರು ರಾಂಗ್ ಮಿಸ್ಕನ್ಸೆಪ್ಷನಲ್ಲಿ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಆಪ್ಷನ್ ಬೈಯಿಂಗಿಗೆ ನಿಮಗೆ 10,000 ರೂಪಾಯಿ ಸಾಕು, ನಿಮ್ಮ ಕ್ಯಾಪಿಟಲ್ಗೆ 10,000 ರುಪೀಸ್ ಇದ್ದರೆ ಸಾಕು ನಿಮಗೆ ಆಪ್ಷನ್ ಬೈಯಿಂಗ್ ಮಾಡೋದಕ್ಕೆ. ಸೊ ಜನರು ಏನು ಮಾಡ್ತಾ ಇದ್ದಾರೆ, 10,000 ರೂಪಾಯಲ್ಲಿ ಟ್ರೇಡಿಂಗ್ ಮಾಡೋಣ, 10,000 ರೂಪಾಯಿ ನಾನು ಒಬ್ಬ ಕೋಟ್ಯಾಧಿಪತಿ ಆಗ್ತೀನಿ ಅನ್ನೋ ಥರ ಹೋಗ್ತಾ ಇದ್ದಾರೆ. ಅಲ್ಲೇ ಅವರು ಲಾಸ್ ಮಾಡ್ಕೊತಾ ಇದ್ದಾರೆ. ಇವಾಗ ರಿಸ್ಕ್ ವಿಚಾರಕ್ಕೆ ಬಂದರೆ, ಇಲ್ಲಿ ಆಪ್ಷನ್ ಬೈಯಿಂಗಲ್ಲಿ ನೀವು ಒಂದು ದಿನ ಲಾಭ ಮಾಡ್ಬೋದು, 2 ದಿನ ಲಾಭ ಮಾಡ್ಬೋದು. ಸೊ ಇವಾಗ ನೀವು ಆಪ್ಷನ್ ಬೈಯಿಂಗಲ್ಲಿ ಒಂದು ದಿನ ಲಾಭ ಮಾಡ್ಬೋದು, 2 ದಿನ ಲಾಭ ಮಾಡ್ಬೋದು. ಆದರೆ ನಿಮಗೆ ಲಾಸ್ ಆದರೆ ಒಂದೇ ದಿನಕ್ಕೆ ನೀವು ನಿಮ್ಮ ಟೋಟಲ್ ಕ್ಯಾಪಿಟಲ್ನ ಲಾಸ್ ಮಾಡ್ಕೊಂಬಿಡ್ಬೋದು. ಸೊ ಆಪ್ಷನ್ ಬೈಯಿಂಗಿಗೆ ನಿಮಗೆ ಕ್ಯಾಪಿಟಲ್ ಕಮ್ಮಿ ಯೂಸ್ ಆದ್ರೂ ನೀವು ಟೋಟಲ್ ಕ್ಯಾಪಿಟಲ್ನೇ ಲಾಸ್ ಮಾಡ್ಕೋಬೋದು ಆಪ್ಷನ್ ಬೈಯಿಂಗಲ್ಲಿ. ಆದರೆ ಆಪ್ಷನ್ ಸೆಲ್ಲಿಂಗಲ್ಲಿ ಆ ಥರ ಅಲ್ಲ. ಆಪ್ಷನ್ ಸೆಲ್ಲಿಂಗಲ್ಲಿ ನೀವು ಲಿಮಿಟೆಡ್ ಪ್ರಾಫಿಟ್ಗೆ ಲಿಮಿಟೆಡ್ ರಿಸ್ಕ್ ತೊಗೊತಾ ಇರ್ತೀರಾ. ಸೊ ಅದರಿಂದ ನಿಮಗೆ ಇಲ್ಲಿ ಕ್ವಾಲಿಟಿ ಟ್ರೇಡ್ ಸಿಗುತ್ತೆ. ಆಮೇಲೆ ಯಾರ್ಯಾರು ಸ್ಟಾಕ್ ಮಾರ್ಕೆಟ್ನ ಕನ್ಸಿಸ್ಟೆಂಟಾಗಿ ದುಡಿಬೇಕು ಅಂತ ಇರ್ತೀರಾ, ಅವರಿಗೆ ಆಪ್ಷನ್ ಸೆಲ್ಲಿಂಗ್ ತುಂಬ ಯೂಸ್ಫುಲ್ ಆಗುತ್ತೆ. ಸರ್, ನಾನು ಇವತ್ತು ಬರ್ತೀನಿ ಸರ್, ನನ್ನ ಹತ್ರ 10,000 ರೂಪಾಯಿ ಕ್ಯಾಪಿಟಲ್ ಇದೆ, ನಾನು ಕೆಲಸ ಬಿಟ್ಟಿದ್ದೀನಿ, ನನಗೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಮಾಡಿಕೊಡಿ ಸರ್ ಅಂದರೆ ಅಂಥವ್ರಿಗೆ ಸ್ಟಾಕ್ ಮಾರ್ಕೆಟ್ ಅಲ್ಲ. ನೀವು ಸ್ಟಾಕ್ ಮಾರ್ಕೆಟ್ನ ಕಲಿಬೇಕು ಅಂತ ಕೇಳಿದ್ರೆ ನೀವು ರೈಟ್ ಪಾತ್, ನೀವು ರೈಟ್ ಡೈರೆಕ್ಷನಲ್ಲಿ ಹೋಗಬೇಕು. ಸೊ ನಾವು ನಮ್ಮ ಎಕ್ಸ್ಪೀರಿಯನ್ಸನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ. ಸೊ ನಮ್ಮ ವರ್ಕ್ಶಾಪ್ ಬಂದು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಇರುತ್ತೆ. ಫ್ರೈಡೇ ಬೆಳಗ್ಗೆ 10ರಿಂದ 2 ಗಂಟೆ ತನಕ ಇರುತ್ತೆ. ಸ್ಯಾಟರ್ಡೆ, ಸಂಡೇ ಬೆಳಗ್ಗೆ 10ರಿಂದ 3 ಗಂಟೆ ತನಕ ಇರುತ್ತೆ. ಸೊ ಇಲ್ಲಿ ನಿಮಗೆ ನಾವು ಇನ್ ಡೀಟೇಲ್ ಅಬೌಟ್ ಸ್ಟಾಕ್ ಮಾರ್ಕೆಟ್ನ ಹೇಳ್ಕೊಡ್ತೀವಿ, ಬೇಸಿಕ್ಕಿಂದ ಅಡ್ವಾನ್ಸ್ ತನಕನೂ ಹೇಳ್ಕೊಡ್ತೀವಿ. ನೀವು ಕೂಡ ಸ್ಟಾಕ್ ಮಾರ್ಕೆಟ್ನ ಕಲಿಬೇಕು ಅಂತ ಇದ್ದರೆ ನಮಗೆ ಕರೆ ಮಾಡಿ. ಕೆಳಗಡೆ ನಿಮಗೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ ಬರ್ತಾ ಇರುತ್ತೆ. ನೀವು ನಮ್ಮನ್ನ ಕರೆ ಮಾಡಿದ್ರೆ ನಾವು ನಿಮಗೆ ನಮ್ಮ ಡೀಟೇಲ್ಸು, ನಾವು ಏನೇನು ಕೋರ್ಸಲ್ಲಿ ಏನೇನು ಹೇಳ್ಕೊಡ್ತೀವಿ ಎಲ್ಲ ಕೂಡ ಡಿಸ್ಕಸ್ ಮಾಡ್ತೀವಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು. ನೀವು ಕೂಡ ಸ್ಟಾಕ್ ಮಾರ್ಕೆಟ್ನ ಕಲಿಬೇಕಾ? ಬನ್ನಿ ನಮ್ಮ ಇನ್ಸ್ಟಿಟ್ಯೂಟ್ಗೆ, ನಾವು ನಿಮಗೆ ಹೇಳ್ಕೊಡ್ತೀವಿ. ನಮ್ಮ ಕೋರ್ಸಲ್ಲಿ ನಾವು ನಿಮಗೆ ಥಿಯರಿ ಹಾಗೂ ಪ್ರಾಕ್ಟಿಕಲ್ನ ಕವರ್ ಮಾಡ್ತೀವಿ. ಸೊ ಪ್ರತಿ ವಾರ ನಮ್ಮ ಕೋರ್ಸು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಇರುತ್ತೆ. ಫ್ರೈಡೇ ಬೆಳಗ್ಗೆ 10ರಿಂದ 2 ಗಂಟೆ ತನಕ, ಸ್ಯಾಟರ್ಡೆ, ಸಂಡೇ ಬೆಳಗ್ಗೆ 10ರಿಂದ 3 ಗಂಟೆ ತನಕ ಇರುತ್ತೆ. ಇದ್ರ ಜೊತೆ ನಾವು ನಿಮಗೆ ಎರಡು ದಿನ ರಿವಿಷನ್ ಸೆಷನ್ ಕೊಡ್ತೀವಿ. ಅದ್ರ ಜೊತೆಗೆ 15 ಡೇಸ್ ಲೈವ್ ಟ್ರೇಡಿಂಗ್ ಸೆಷನ್ ಕೊಡ್ತೀವಿ ನಮ್ಮ ಟ್ರೇಡಿಂಗ್ ಫ್ಲೋರಲ್ಲಿ. ಅಲ್ಲಿ ಕುತ್ಕೊಂಡು ನಿಮಗೆ ಟ್ರೇಡ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀವಿ. ಸೊ ನೀವು ಕೂಡ ಬನ್ನಿ, ಸೇರ್ಕೊಳ್ಳಿ, ಜೊತೆಗೆ ಸೇರಿ ಸ್ಟಾಕ್ ಮಾರ್ಕೆಟ್ನ ಕಲಿಯೋಣ, ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ದುಡಿಯೋಣ. ಧನ್ಯವಾದಗಳು.